ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ,
ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ,
ಬಲು ದೂರದಿ ಹೊಳೆಯುತ್ತಿದೆ ಬಾನೀಲಿಯ ಕೆಳಗೆ,
ಬಲು ದೂರದಿ ಹೊಳೆಯುತ್ತಿದೆ ಬಾನೀಲಿಯ ಕೆಳಗೆ,
ಹೊಳೆಯುತ್ತಿವೆ ಕಣ್ಣಂತೂ ಬಿಡಿ ವಜ್ರದ ಹಾಗೆ,
ಹೊಳೆಯುತ್ತಿವೆ ಕಣ್ಣಂತೂ ಬಿಡಿ ವಜ್ರದ ಹಾಗೆ.
ಶರವೇಗದಿ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ,
ಶರವೇಗದಿ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದಿ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದಿ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ.
ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಬಲು ದೂರದಿ ಹೊಳೆಯುತ್ತಿದೆ ಬಾನೀಲಿಯ ಕೆಳಗೆ, ಬಲು ದೂರದಿ ಹೊಳೆಯುತ್ತಿದೆ ಬಾನೀಲಿಯ ಕೆಳಗೆ, ಹೊಳೆಯುತ್ತಿದೆ ಕಣ್ಣಂತೂ ಬಿಡಿ ವಜ್ರದ ಹಾಗೆ, ಹೊಳೆಯುತ್ತಿವೆ ಕಣ್ಣಂತೂ ಬಿಡಿ ವಜ್ರದ ಹಾಗೆ. ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಏನು ಮಾಯಾಮೃಗ ಮ್ಯೂಸಿಕ್ಕು ಕೇಳ್ತಾ ಇದ್ದಾಗೆ ನಿಮಗೆಲ್ಲ ಸ್ವೀಟ್ ಓಲ್ಡ್ ಮೆಮೊರೀಸ್ ಬಂತಲ್ವ ಕಣ್ಮುಂದೆ? ಹೌದು, ಒನ್ಸ್ ಅಪಾನ್ ಎ ಟೈಮ್ ಇದು ಅತ್ಯಂತ ಯಶಸ್ವಿಯಾದ ಧಾರಾವಾಹಿ, ಗೋಲ್ಡನ್ ಟೈಮ್ ಅಂತ ಹೇಳ್ಬೋದು. ಆ ಧಾರಾವಾಹಿ ನೋಡ್ತಾ ಇದ್ದಂತಹ ಸಮಯ ಗೋಲ್ಡನ್ ಟೈಮ್ ಅಂತ ಹೇಳ್ಬೋದು. ಈ ಮ್ಯೂಸಿಕ್ ಟಿವಿನಲ್ಲಿ ಶುರು ಆದ ತಕ್ಷಣವೇ ಇಡೀ ರೋಡಲ್ಲಿ ಒಂದು ಮಗು ಸಹ ಇರ್ತಾ ಇರಲಿಲ್ಲ. ಪ್ರತಿಯೊಬ್ಬರು ಸಹ ಟಿವಿ ಮುಂದೆ ಇರ್ತಾಯಿದ್ರು. ಟಿವಿ ಇಲ್ಲದೆ ಇದ್ದವರು ಟಿವಿ ಇದ್ದವ್ರ ಮನೆ ಮುಂದೆ ಹೋಗಿ ಟಿವಿ ಮುಂದೆ ಕೂರ್ತಾಯಿದ್ರು. ಎಲ್ಲ ಕೆಲಸಗಳನ್ನು ಈ ಧಾರಾವಾಹಿ ಸಮಯದೊಳಗೆ ಮುಗಿಸ್ಕೊಳ್ತಾಯಿದ್ರು. ಇದು ಸಂಜೆ 4ರಿಂದ ಬರ್ತಾ ಇತ್ತಂತೆ. ನಂಗೆ I think ನನಗೆ ಆ ಟೈಮ್ ನೆನಪಿಲ್ಲ. ಇದು 1998ರಲ್ಲಿ ಇದು ಬಂದಿದೆ ಧಾರಾವಾಹಿ. ಸೀತಾರಾಮ್, ನಾಗೇಂದ್ರ ಶಾ ಹಾಗೂ ಶೇಷಾದ್ರಿ ಅವರು ಮೂರು ಜನ ಸೇರಿ ತೆಗೆದಂಥ ಧಾರಾವಾಹಿ, ಯಶಸ್ವಿ ಧಾರಾವಾಹಿ. ಪ್ರಧಾನ ನಿರ್ದೇಶಕರು ಬಂದು T.N. Seetharam sir. T.N. Seetharam sir ಅಂತೂ ಎಷ್ಟು ಅತ್ಯುತ್ತಮವಾದ ಧಾರಾವಾಹಿ ನಿರ್ದೇಶಕರು ಅಂತಂದರೆ, ಅವರು ಮಾಡಿದ ಪ್ರತಿಯೊಂದು ಧಾರಾವಾಹಿಯು ಸೂಪರ್ ಹಿಟ್, ಗೋಲ್ಡನ್ ಸೀರಿಯಲ್. ಇದ್ರ ಜೊತೆಗೆ Seshadri sir, Nagendra Shah sir, T.N. Seetharam sir ಅವರ ಶ್ರೀಮತಿಯರು ಸಹ ಇದರಲ್ಲಿ ಭಾಗಿಯಾಗಿ ಅಷ್ಟೇ ವರ್ಕ್ಗಳನ್ನು ಮಾಡಿದ್ದಾರೆ. ಇದರ ತಾರಾ ಬಳಗ ಬಂದು ಸಹ ಅಷ್ಟೇ ಅತ್ಯುತ್ತಮ ನಟರುಗಳನ್ನು ಆಯ್ಕೆ ಮಾಡಿಕೊಂಡು, ಅದರಲ್ಲೂ ಜಾಸ್ತಿ ರಂಗಭೂಮಿ ಕಲಾವಿದರನ್ನು ಆಯ್ಕೆ ಮಾಡಿಕೊಂಡು ಅವರು ತಾರಾ ಬಳಗದಲ್ಲಿ ತಗೊಂಡಿದ್ದಾರೆ. ಕಥೆನೂ ಸಹ ಅಷ್ಟೇ, ಒಂದು ಸಾಧಾರಣ ಕುಟುಂಬದ ಒಂದು ವ್ಯವಸ್ಥೆ ಹೇಗಿರುತ್ತೆ, ಒಂದು ಸಾಧಾರಣ ಕುಟುಂಬದ ಮನೆಯ ಯಜಮಾನನ ಮನಸ್ಥಿತಿ ಹೇಗಿರುತ್ತೆ, ಬಡತನದಲ್ಲಿರುವಂತಹ ಸಂಸಾರದ ಮನಸ್ಥಿತಿ ಹೇಗಿರುತ್ತೆ, ಯಜಮಾನನ ಮನಸ್ಥಿತಿ, ಶ್ರೀಮಂತಿಕೆಯಲ್ಲಿದ್ದಂಥ ಒಂದು ಕುಟುಂಬದ ಯಜಮಾನನ ಮನಸ್ಥಿತಿ ಹೇಗಿರುತ್ತೆ, ಅವರ ಮಕ್ಕಳ ಪರಿಸ್ಥಿತಿ ಹೇಗೆ, ಅದ್ರ ಜೊತೆಗೆ ಸಂಭಾಷಣೆ ಅಂತೂ ಅತ್ಯುತ್ತಮವಾದ ಸಂಭಾಷಣೆ. ಇದು 1998ರಲ್ಲಿ DD ಚಂದನದಲ್ಲಿ ಪ್ರಸಾರ ಆಯಿತು. ಮರುಪ್ರಸಾರ ಬಂದು 2014ರಲ್ಲಿ ಜೀ ಕನ್ನಡದಲ್ಲಿ ಸಂಜೆ ಬರ್ತಾಯಿತ್ತು. ಆಗಲೂ ಸಹ ಮೊದಲನೇ ಸಲ ಬಂದಂಥ ಪ್ರತಿಕ್ರಿಯೆಯೇ ಇಲ್ಲಿ ಸಹ ಪ್ರತಿಕ್ರಿಯೆ ಆಯಿತು. ಆ ಧಾರಾವಾಹಿಯ ನಾಯಕಿಯರು ಶ್ರೀಲಕ್ಷ್ಮಿ, MD Pallavi, Malavika, Manju Bhashini ಹಾಗೂ ವೀಣಾ ಸುಂದರ್ ಅವರು. ಅವರುಗಳು ಸಹ ಅಷ್ಟು ಅದ್ಧೂರಿಯಾದ ಅಭಿನಯ ತೋರಿಸಿದ್ದಾರೆ. ಅದು ಪ್ರತಿಯೊಂದು ಎಲ್ಲೂ ಸಹ ಅದೊಂದು ಕಪ್ಪು ಚುಕ್ಕಿ ಎಲ್ಲೂ ತಗೊಳ್ಳಿಲ್ಲ. ಇದು ಈ ರೀತಿ ಬರಬೇಕಿತ್ತು, ಆ ರೀತಿ ಬರಬೇಕಿತ್ತು ಅಂತ ಎಲ್ಲೂ ಸಹ ಹೇಳಿಸ್ಕೊಳ್ಳಿಲ್ಲ, ಯಾರಿಂದನೂ ಹೇಳಿಸ್ಕೊಳ್ಳಿಲ್ಲ. ಅಷ್ಟು ಯಶಸ್ವಿಯಾದ ಈ ಮಾಯಾಮೃಗ ಧಾರಾವಾಹಿಗೆ ಸಂಗೀತವನ್ನು ಕೊಟ್ಟಂಥವ್ರು ಅಂದರೆ ಸಂಗೀತ ನಿರ್ದೇಶಕ ನಮ್ಮ ಸಿ ಅಶ್ವಥ್ ಸರ್. ಈ ಮೂಲ ಗೀತ ರಚನೆಕಾರರು KS ನರಸಿಂಹಸ್ವಾಮಿಯವರು.
ಸ್ನೇಹಿತರೆ, ಈ ಶ್ರೇಷ್ಠ ಧಾರಾವಾಹಿಯ ಶೀರ್ಷಿಕೆಯ ಹಾಡನ್ನು ನಾನು ನನ್ನ ಧ್ವನಿಯಲ್ಲಿ ಪ್ರಯತ್ನಿಸಿದ್ದೀನಿ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ, ನನ್ನ ಹಾಡನ್ನು, ಈ ಶೀರ್ಷಿಕೆಯ ಸಂಗೀತವನ್ನು ಕೇಳಲಿಕ್ಕೂ ಮುಂಚೆ, ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ನಾನು ಸಂಗೀತಗಾರಿಯಲ್ಲ, ಹಾಡುಗಾರಿ ಸಹ ಅಲ್ಲ, ಪ್ರಯತ್ನಿಸಿದ್ದೀನಿ ಅಷ್ಟೆ. ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಅಬಾನೀಲಿಯ ಕೆಳಗೆ, ಶರವೇಗದೆ ಚಲಿಸುತ್ತಿದೆ ಬಾನೀಲಿಯ ಕೆಳಗೆ, ಹೊಳೆಯುತ್ತಿವೆ ಕಣ್ಣಂತೂ ಬಿಡಿ ವಜ್ರದ ಹಾಗೆ, ಹೊಳೆಯುತ್ತಿವೆ ಕಣ್ಣಂತೂ ಬಿಡಿ ವಜ್ರದ ಹಾಗೆ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಶರವೇಗದೆ ಚಲಿಸುತ್ತಿದೆ ಮಾಯಾಮೃಗವೆಲ್ಲಿ, ಮಾಯಾಮೃಗವೆಲ್ಲಿ, ಮಾಯಾಮೃಗವೆಲ್ಲಿ. Thank you so much friends. ನನ್ನ ಈ ಒಂದು ವಿಡಿಯೋ ನಿಮಗೆ ಏನನ್ನಿಸ್ತು ಅಂತೇಳಿ ನಿಮ್ಮ ಕಾಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಮಾಯಾಮೃಗ ಧಾರಾವಾಹಿಯನ್ನು ಸಂಪೂರ್ಣ ನೋಡಿದಂಥವರು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ಒಂದು like, comment, subscribe please. Thank you so much.